ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ಮಹತ್ವದ ಬೆಳವಣಿಗೆಗಳು ಆಗ್ತಾನೇ ಇವೆ. ರಾಜ್ಯ ಬಿಜೆಪಿಯಲ್ಲಿ ರೆಬಲ್ ನಾಯಕರು ಒಂದು ಸಭೆಯನ್ನು ಸೇರಿದ್ರು. ಆ ಸಭೆಯಲ್ಲಿ ಮೈಸೂರು ಚಲೋ ಪಾದಯಾತ್ರೆಗೆ ಟಕ್ಕರ್ ಕೊಡುವ ಹಾಗೆ ಇನ್ನೊಂದು ಪಾದಯಾತ್ರೆಯ ರೂಪುರೇಷೆ, ಅದೆಲ್ಲದರ ಜೊತೆಗೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗನ್ನು ಹೈಕಮಾಂಡ್ ಮಟ್ಟಕ್ಕೆ ಮುಟ್ಟಿಸಿದ್ರು. ಪ್ರತಾಪ್ ಸಿಂಹ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತಹ ವಿಚಾರವನ್ನು ಅಲ್ಲಿ ಪ್ರಸ್ತಾವನೆ ಮಾಡಲಾಯಿತು. ಈಗ ಹೈಕಮಾಂಡ್ ಒಂದು ಖಡಕ್ ಆಗಿರುವಂತಹ ನಿರ್ಧಾರಕ್ಕೆ ಬಂದಿದೆ. ಕರ್ನಾಟಕ ಬಿಜೆಪಿಯ ವಿಚಾರವಾಗಿ ಬಿಜೆಪಿ ಹೈಕಮಾಂಡ್ ಈಗ ಖಡಕ್ ಆಗಿರುವಂತಹ ನಿರ್ಧಾರಕ್ಕೆ ಬಂದಿದೆ. ಯಾಕೆಂದರೆ ಕರ್ನಾಟಕವನ್ನು ಆಲ್ರೆಡಿ ಈಗ ಬಿಜೆಪಿ ಕಳೆದುಕೊಂಡಿದೆ. ಹಾಗಾಗಿ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಈ ಎಲ್ಲ ಅವ್ಯವಸ್ಥೆಗಳನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಬರೋದಕ್ಕೆ ಬಿಜೆಪಿ ಹೈಕಮಾಂಡ್ ಈಗ ನಿರ್ಧಾರ ಮಾಡಿಯಾಗಿದೆ. ಬಿಜೆಪಿಯ ಹೈಕಮಾಂಡ್ಗೆ ಒಂದು ಸೀಕ್ರೆಟ್ ರಿಪೋರ್ಟ್ ಕೈ ಸೇರಿದೆ. ಆ ರಿಪೋರ್ಟ್ನ ಮೂಲಕವಾಗಿ ರಾಜ್ಯದ ಬಿಜೆಪಿಯ ಪ್ರಭಾವಿ ನಾಯಕರ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಾವೆ, ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಹೈಕಮಾಂಡ್ ಕೋಪಕ್ಕೆ ಗುರಿಯಾಗಿರುವಂತಹ ಆ ಪ್ರಭಾವಿ ನಾಯಕ ಯಾರು, ಅದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನ ಹಾಗೆ ರಾಜ್ಯ ಬಿಜೆಪಿಯೂ ಕೂಡ ಹಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಒಮ್ಮತದ ನಾಯಕತ್ವದ ಕೊರತೆಯೂ ಕೂಡ ಎದ್ದು ಕಾಣಿಸ್ತಾ ಇದೆ. ಇದೇ ಇವರ ಸೋಲಿಗೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಲಾಗ್ತಾ ಇದೆ. ಇವು ಲೋಕಸಭಾ ಚುನಾವಣೆಯಲ್ಲಿರ್ಬೋದು, ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇರ್ಬೋದು, ಒಮ್ಮತದ ನಾಯಕತ್ವದ ಕೊರತೆ ರಾಜ್ಯ ಬಿಜೆಪಿಯಲ್ಲಿ ಕಾಣ್ತಾ ಇದೆ. ಅದನ್ನು ಸರಿದೂಗಿಸಿಕೊಂಡು ಹೋಗಬೇಕಾಗಿರೋದು ಬಿಜೆಪಿಯ ಹೈಕಮಾಂಡ್ನ ಒಂದು ಕರ್ತವ್ಯ ಆಗಿದೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಕೆಲವು ಮಹತ್ವದ ತೀರ್ಮಾನಗಳನ್ನು, ಕೆಲವು ಖಡಕ್ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಒಂದು ಟೀಮನ್ನು ಸೀಕ್ರೆಟ್ ಆಗಿ ಕರ್ನಾಟಕಕ್ಕೆ ಕಳುಹಿಸಿತ್ತು. ಕರ್ನಾಟಕದಲ್ಲಿ ಜನಾಭಿಪ್ರಾಯ ಏನಿದೆ, ಯಾರ ಮೇಲೆ ಎಷ್ಟು ನಾವು ಡಿಪೆಂಡ್ ಆಗಬಹುದು ಅನ್ನೋದನ್ನು ಒಂದು ಸಮೀಕ್ಷೆಯನ್ನು ಮಾಡಿ ಅದರ ವರದಿಯನ್ನು ಕೂಡ ಹೈಕಮಾಂಡ್ ಈಗ ತರಿಸ್ಕೊಂಡಿದೆ. ಇಷ್ಟು ದಿನ ಸೆಷನ್ಸ್ ಆಯಿತು, ಅದೆಲ್ಲವೂ ಕೂಡ ಆಯಿತು. ಅದರಲ್ಲಿ ಬಿಜೆಪಿಯ ಹೈಕಮಾಂಡ್ ನಾಯಕರು ಬ್ಯುಸಿಯಾಗಿದ್ದರು. ಈಗ ಅಧಿವೇಶನವೂ ಕೂಡ ಮುಗಿದಿರೋದ್ರಿಂದ ಒಂದೊಂದೇ ರಾಜ್ಯಗಳತ್ತ ಗಮನ ಹರಿಸ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕದಲ್ಲಿ ಗೆಳೆಯರೆ, ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ವಿಜಯೇಂದ್ರ ಅವರ ನಾಯಕತ್ವವನ್ನು ವಿರೋಧಿಸಿ ಒಂದಷ್ಟು ಜನ ನಾಯಕರು ಈಗ ಬಿಜೆಪಿಗೆ ಮುಜುಗರವನ್ನು ಉಂಟು ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಗೆ ಮುಜುಗರ ಉಂಟು ಮಾಡುವಂತಹ ಒಂದಷ್ಟು ಸನ್ನಿವೇಶಗಳನ್ನು ಅವರಾಗಿ ಅವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾವುದು ಅಧಿವೇಶನದಲ್ಲಿಯೂ ಕೂಡ ಇರ್ಬೋದು. ಅಧಿವೇಶನದಲ್ಲಿ ತಮ್ಮ ಪಕ್ಷದವರ ವಿರುದ್ಧವೇ ಅವರು ಕಿಡಿಕಾರಿದ್ರು. ವಿಜಯೇಂದ್ರ ಅವರ ವಿರುದ್ಧ ಎಲ್ಲಿ ಅಂದರೆ ಆವಾಗ ಯಾವಾಗ ಬೇಕಂದ್ರೂ ಆವಾಗ ಕಿಡಿಕಾರ್ತಾನೆ ಇರ್ತಾರೆ. ಇನ್ನು ಮೂಡಾ ಹಗರಣದ ವಿಚಾರವಾಗಿ ಒಂದು ದೊಡ್ಡ ಮಟ್ಟದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿತ್ತು. ಆಗ ಇವರು ಅಟ್ಲೀಸ್ಟ್ ಆ ಪಾದಯಾತ್ರೆಗೆ ಹೋಗೋದು ಬಿಡಿ, ಆ ಪಾದಯಾತ್ರೆಯನ್ನು ಅವ್ರ ಪಾಡಿಗೆ ಅವ್ರು ಮಾಡಿಕೊಳ್ಳಿ ಅನ್ನುವಂತಹ ನಿರ್ಧಾರಕ್ಕೂ ಬರಲಿಲ್ಲ. ಆ ಪಾದಯಾತ್ರೆಯ ವಿರುದ್ಧವಾಗಿಯೇ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಷ್ಟು ಅಸ್ತ್ರಗಳನ್ನು ಕೊಟ್ಟರು. ಏನು ಅಸ್ತ್ರಗಳದು? ಬಿ ಯಡಿಯೂರಪ್ಪನವರ ವಿಚಾರವಾಗಿ ಮುಡಾದಲ್ಲಿ ಯಡಿಯೂರಪ್ಪನವರು ಕೂಡ ಹಗರಣ ಮಾಡಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟರು. ಅವರ ಅಕ್ಕನ ಮಕ್ಕಳು ಮಾಡಿರುವಂತಹ ಹಗರಣಗಳ ಬಗ್ಗೆ ಹೇಳಿಕೆಯನ್ನು ಕೊಟ್ಟರು. ಇದು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಅಸ್ತ್ರವೂ ಕೂಡ ಆಯಿತು. ಹಾಗಾಗಿ ಮೈಸೂರು ಚಲೋ ಪಾದಯಾತ್ರೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿಲ್ಲ. ಸೊ ಸಕ್ಸಸ್ ಒಂದು ವೇಳೆ ಆಯಿತು, ಆದರೆ ಅದರಿಂದ ಬಿ ಜೆ ಪಿಗೆ ಯಾವುದೇ ರೀತಿಯಾದಂತಹ ದೊಡ್ಡ ಕ್ರೆಡಿಟ್ ಬರಲಿಲ್ಲ. ಅಲ್ಲಿ ಕ್ರೆಡಿಟ್ ಬಂದಿದ್ದು ಕುಮಾರಸ್ವಾಮಿ ಅವರಿಗೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತು. ಕುಮಾರಸ್ವಾಮಿ ಅವರು ಮುಂದಿನ ಚನ್ನಪಟ್ಟಣ ಎಲೆಕ್ಷನ್ ಇದೆಯಲ್ಲ, ಬೈ ಎಲೆಕ್ಷನ್, ಅದರ ವಿಚಾರವಾಗಿ ಅವರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು. ಈಗ ಅದು ಬಹಿರಂಗವಾಗಿ ಉಳಿದಿಲ್ಲ ಅದು. ಸೊ ಅದೇನೋ ಅವರು ಆ ವಿಚಾರಕ್ಕಾಗಿ ಅವರು ಪಾದಯಾತ್ರೆಗೆ ಬಂದಿದ್ರು ಅನ್ನೋದು ಕೂಡ ಈಗ ಗುಟ್ಟಾಗಿ ಏನೂ ಉಳಿದಿಲ್ಲ. ಇದೆಲ್ಲವೂ ಆಗ್ತಾ ಇದ್ದ ಹಾಗೆ B J P high command, ಕರ್ನಾಟಕದ ಬಿ ಜೆ ಪಿ ಎಲ್ಲೋ ಹಳಿ ತಪ್ಪುತ್ತಾ ಇದೆ. ಹಾಗಾಗಿ ಸರಿಯಾದ ರೀತಿಯಾಗಿ ಹಳಿಗೆ ತರಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದೆ. ಏನು ಆ ನಿರ್ಧಾರ ಅಂತ ನೋಡ್ತಾ ಹೋಗೋಣ ಗೆಳೆಯರೆ. B J P high command B S Yediyurappa ಅವರ ಫ್ಯಾಮಿಲಿಯನ್ನು ಬಿಟ್ಟು ಕೊಡುವ ಮಾತಿಲ್ಲ. ಯಾಕೆಂದರೆ ಈ ಹಿಂದೆ ಬಿ ಎಸ್ ಯಡಿಯೂರಪ್ಪನವರನ್ನ ಬಿಟ್ಟುಕೊಟ್ಟು ಏನೆಲ್ಲ ಅನುಭವಿಸಿದ್ರು ಅನ್ನೋದು ಬಿ ಜೆ ಪಿ ಹೈಕಮಾಂಡ್ಗೆ ಚೆನ್ನಾಗಿಯೇ ಗೊತ್ತಿದೆ. ಎರಡು ಸಾವಿರದ ಎಂಟರ ಎಲೆಕ್ಷನ್ನಲ್ಲೂ ಕೂಡ ಇರ್ಬೋದು, ಅದಾದ ಮೇಲೆ ಮೊನ್ನೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಯಡಿಯೂರಪ್ಪನವರು ಹೇಳಿದವರಿಗೆ ಮಣೆ ಹಾಕಲಿಲ್ಲ ಮತ್ತು ಯಡಿಯೂರಪ್ಪನವರನ್ನ ಸೈಡ್ಲೈನ್ ಮಾಡಿ ಅಲ್ಲಿ ಬಿ ಎಲ್ ಸಂತೋಷ್ ಅವರನ್ನ ಕರೆದುಕೊಂಡು ಬಂದರು. ಬಿ ಎಲ್ ಸಂತೋಷ್ ಅವರ ಬಣದವರಿಗೆ ಒಂದಷ್ಟು ಟಿಕೆಟ್ಗಳನ್ನು ಎಲ್ಲವೂ ಕೊಟ್ಟರು. ಅದರ ಪರಿಣಾಮ ಏನಾಯಿತು? ಬಿ ಜೆ ಪಿ ಕರ್ನಾಟಕದಲ್ಲಿ ಹೀನಾಯವಾಗಿ ಸೋತು ಅಧಿಕಾರವನ್ನು ಕಳೆದುಕೊಳ್ತು. ಸೊ ಈಗ ಬಿ ಜೆ ಪಿಗೆ ಇರುವಂತಹ ಭಯವೂ ಕೂಡ ಅದೇ, ಬಿ ಎಸ್ ಯಡಿಯೂರಪ್ಪನವರ ಫ್ಯಾಮಿಲಿಯನ್ನು ಬಿಟ್ಟರೆ ಎಲ್ಲಿ ಮತ್ತೆ ದೊಡ್ಡ ಮಟ್ಟದ ನಷ್ಟ ಅನುಭವಿಸಬೇಕಾಗತ್ತೋ ಅಂತ. ಯಾಕೆಂದರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ಜಾತಿ ಸಮೀಕರಣ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದರ ಜೊತೆಗೆ ಯಡಿಯೂರಪ್ಪನವರ ಬೆನ್ನ ಹಿಂದೆ ಒಂದು ದೊಡ್ಡ ಸಮುದಾಯವೇ ಇದೆ. ಸೊ ಹಾಗಾಗಿ ಯಡಿಯೂರಪ್ಪನವರನ್ನು ಕಳೆದುಕೊಳ್ಳೋದಕ್ಕೆ B J P high command ಇಷ್ಟಪಡ್ತಿಲ್ಲ. So ಹಾಗಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಖಡಕ್ಕಾಗಿರುವಂತಹ ಒಂದು ಸೂಚನೆಯನ್ನು ಕೊಡೋದಕ್ಕೆ ನಿರ್ಧಾರ ಮಾಡಿ ಆಗಿದೆಯಂತೆ. ಈಗ ದೆಹಲಿ ಮೂಲಗಳಿಂದ ಬರ್ತಾ ಇರುವಂತಹ ಒಂದಷ್ಟು ಮಾಹಿತಿ. ಎಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ B J P high command ದೆಹಲಿಗೆ ಕರೆಸ್ಕೊಳ್ತಾರೆ. ಇನ್ನು ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ದೆಹಲಿಗೆ ಕರೆಸ್ಕೊಂಡು ನೀವು ಪಕ್ಷಕ್ಕೆ ಮುಜುಗರ ಉಂಟು ಮಾಡುವಂತಹ ಯಾವುದೇ ರೀತಿಯಾದಂತಹ ಹೇಳಿಕೆಯನ್ನು ಕೊಡಬೇಡಿ, ನಿಮ್ಮದು ತೀರಾ ಅಂದರೆ ತೀರಾ ಅತಿರೇಕಕ್ಕೆ ಹೋಗ್ತಾ ಇದೆ, ನಾವು ಕೂಡ ಗಮನಿಸ್ತಾ ಇದ್ದೀವಿ, ಈ ರೀತಿಯಾಗಿ ಅತಿರೇಕಕ್ಕೆ ಹೋಗೋದಾದರೆ ನಿಮ್ಮ ಮೇಲೆ ಕಠಿಣವಾಗಿರುವಂತಹ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಹೇಳುವಂತಹ ಎಲ್ಲ ಸಾಧ್ಯತೆ ಇದೆಯಂತೆ. ಅದರ ಜೊತೆಗೆ ಒಂದು ಬಾರಿ ಒಂದು ವಾರ್ನಿಂಗನ್ನು ಕೊಟ್ಟು ನೋಡೋಣ, ಆದರೂ ಕೂಡ ಬಸವನಗೌಡ ಪಾಟೀಲ್ ಅವರು ಅದನ್ನೇ ಮುಂದುವರೆಸಿದ್ರೆ ಮುಂದಿನ ದಿನಗಳಲ್ಲಿ ಅವರನ್ನು ಪಕ್ಷದಿಂದಲೇ ಉಚ್ಚಾಟನೆ ಮಾಡುವ ತೀರ್ಮಾನಕ್ಕೆ ಬಿಜೆಪಿ ಹೈಕಮಾಂಡ್ ನಾಯಕರು ಬಂದಿದ್ದಾರೆ. ಈಗ ಈಶ್ವರಪ್ಪನವರ ಪರಿಸ್ಥಿತಿ ಏನಾಗಿದೆಯಲ್ಲ, ಮುಂದೆ ಅದೇ ಪರಿಸ್ಥಿತಿಯೂ ಕೂಡ ಆಗಬಹುದು. ಈಶ್ವರಪ್ಪನವರಿಗೆ ಬಹಳಷ್ಟು ಮನ ಮನವೊಲಿಸೋದಕ್ಕೆ ಹೈಕಮಾಂಡ್ ನಾಯಕರು ತೀ ಮಾಡಿದ್ರು, ನೀವು ಸೈಲೆಂಟ್ ಆಗಿರಿ, ನಾವು ನಿಮಗೆ ಸೂಕ್ತವಾದಂತಹ ಸ್ಥಾನಮಾನವನ್ನು ಯಾವಾಗ ಕೊಡಬೇಕೋ ಆವಾಗ ಕೊಡ್ತೀವಿ, ನಿಮಗೆ ನಿಮಗೆ ಮುಂದೆ ದೊಡ್ಡದಾಗಿರುವಂತಹ ಸ್ಥಾನಮಾನ ಎಲ್ಲವೂ ಕೂಡ ಕಾದಿದೆ, ಈಗ ಸೈಲೆಂಟ್ ಆಗಿರಿ, ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡಿ ಅಂದರು. ಆದರೆ ಈಶ್ವರಪ್ಪನವರು ಅದನ್ನು ಕೇಳಲಿಲ್ಲ. ಈಶ್ವರಪ್ಪನವರು ಪಟ್ಟು ಹಿಡಿದು ನಿಂತೇ ಬಿಟ್ಟರು. ಬಿ ಜೆ ಪಿಯ ಹೈಕಮಾಂಡ್ ಮಾತನ್ನು ಕೂಡ ಉಲ್ಲಂಘಿಸಿ ಚುನಾವಣೆಗೆ ನಿಂತರು. ಚುನಾವಣೆಯಲ್ಲಿ ಏನಾಯಿತು? ಠೇವಣಿಯನ್ನು ಕಳೆದುಕೊಂಡ್ರು. ಈ ಕಡೆ ಪಕ್ಷದಲ್ಲಿ ಸೂಕ್ತವಾದಂತಹ ಸ್ಥಾನಮಾನ ಅದ್ಯಾವುದು ಕೂಡ ಈಶ್ವರಪ್ಪನವರಿಗೆ ಸಿಗಲಿಲ್ಲ. ಮೊನ್ನೆಯಷ್ಟೇ ಮೈಸೂರಿನ ವಿಜಯಶಂಕರ್ ಅವರನ್ನ ರಾಷ್ಟ್ರ ರಾಜ್ಯಪಾಲರನ್ನಾಗಿ ಆಯ್ಕೆ ಮಾಡಿದಾಗ ಎಲ್ರಿಗೂ ಕೂಡ ನೆನಪಾಗಿದ್ದು ಈಶ್ವರಪ್ಪನವರು. ಆ ಒಂದು ಸ್ಥಾನಮಾನ ಈಶ್ವರಪ್ಪನವರಿಗೆ ಬರಬೇಕಾಗಿತ್ತು. ಆದರೆ ಈಶ್ವರಪ್ಪನವರು ಏನು ಮಾಡಿದ್ರು? ಪಕ್ಷಕ್ಕೆ ಮುಜುಗರ ತರುವಂತಹ ಎಲ್ಲ ಕೆಲಸವನ್ನು ಮಾಡಿದ್ರು. ಹಾಗಾಗಿ ಈಶ್ವರಪ್ಪನವರನ್ನು ಉಚ್ಚಾಟನೆ ಮಾಡಲಾಯಿತು. ಈಗ ಅದೇ ಪರಿಸ್ಥಿತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರಿಗೆ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಮೊದಲ ಬಾರಿಗೆ ಒಂದು ವಾರ್ನಿಂಗನ್ನು ಕೊಡ್ತಾರೆ. ಈ ಹಿಂದಿನಿಂದಲೂ ಕೂಡ ಹೈಕಮಾಂಡ್ ವಾರ್ನಿಂಗನ್ನು ಕೊಡ್ತಾ ಇದೆ. ಯತ್ನಾಳ್ ಅವರಿಗೆ ಹೇಳಿದೆ, ನೀವು ಸೈಲೆಂಟ್ ಆಗಿರಿ, ನಿಮಗಾಗಿ ಒಂದು ಸೂಕ್ತವಾಗಿರುವಂತಹ ಸ್ಥಾನಮಾನ ಎಲ್ಲವೂ ಕೂಡ ರೆಡಿಯಾಗಿದೆ, ಅದನ್ನು ನಿಮಗೆ ಯಾವ ಸಮಯದಲ್ಲಿ ಕೊಡಬೇಕೋ ಆ ಸಮಯದಲ್ಲಿ ಕೊಡ್ತೀವಿ ಅಂತ. ಆದರೆ ಯತ್ನಾಳ್ ಅವರು ವಿಪಕ್ಷ ನಾಯಕನ ಸ್ಥಾನ ಸಿಗಲಿಲ್ಲ ಅಂತ ಯಡಿಯೂರಪ್ಪನವರ ವಿರುದ್ಧ ಮತ್ತು ಪಕ್ಷದ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು. ಪಕ್ಷಕ್ಕೆ ಮುಜುಗರ ಆಗುವಂತಹ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಹೋದರು. ಆನಂತರ ಈಗ ಮೂಡಾ ವಿಚಾರದಲ್ಲಿಯೂ ಕೂಡ ಅವರು ಒಂದಷ್ಟು ಪಕ್ಷಕ್ಕೆ ಮುಜುಗರ ಆಗುವಂತಹ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಅವರು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡ್ತಾ ಇರ್ಬೋದು, ಆದರೆ ಅದು ಡ್ಯಾಮೇಜ್ ಆಗ್ತಾ ಇರೋದು ಪಕ್ಷಕ್ಕೆ. ಸೊ ಹಾಗಾಗಿ ನಿಮ್ಮ ವೈಯಕ್ತಿಕ ವಿಚಾರ ವಿಚಾರಕ್ಕೆ ಪಕ್ಷವನ್ನು ಮಧ್ಯ ತರಬೇಡಿ, ಪಕ್ಷಕ್ಕೆ ಮುಜುಗರವನ್ನು ಮಾಡಬೇಡಿ ಅಂತ ಈ ಹಿಂದಿನಿಂದಲೂ ಹೈಕಮಾಂಡ್ ಯತ್ನಾಳ್ ಅವರಿಗೆ ಹೇಳ್ಕೊಂಡೇ ಬಂದಿದೆ. ಆದರೆ ಯತ್ನಾಳ್ ಅವರು ಕೇಳಿಲ್ಲ. ಕೊನೆಯ ಬಾರಿ ಒಂದು ವಾರ್ನಿಂಗನ್ನು ಕೊಟ್ಟು ನೋಡೋಣ, ಅದಕ್ಕೂ ಕೂಡ ಅವರು ಏನೋ ತಲೆ ಕೆಡಿಸ್ಕೊಳ್ಳದೆ ಈಗ ಹೆಂಗಿದ್ದೀನಿ ಹಾಗೆ ಇದ್ದರೆ ಅವರನ್ನು ಪಕ್ಷದಿಂದಲೇ ಉಚ್ಚಾಟನೆ ಮಾಡುವಂತಹ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆ. ಇದು ಗೆಳೆಯರೆ ಬಿ ಜೆ ಪಿಯಲ್ಲಿ ಆಗ್ತಾ ಇರುವಂತಹ ಮಹತ್ವದ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.